Mangaluru Dasara ಹುಲಿ ವೇಷ ಎಂದ್ರೆ ಕಲೆ, ಸಂಭ್ರಮ, ಸಂಪ್ರದಾಯ. ಆದ್ರೆ ಈ ಬಾರಿ ಕದ್ರಿಯಲ್ಲಿ ಆ ಸಂಪ್ರದಾಯಕ್ಕೆ ಕರುಣೆ ಮತ್ತು ಅಕ್ಕರೆ ಬೆರೆತಿದೆ ಎಂದ್ರೆ ತಪ್ಪಾಗ್ಲಾರದು. ಮೂರುವರೆ ವರ್ಷದ ಪುಟ್ಟ ಬಾಲಕ ಹುಲಿ ವೇಷ ಹಾಕಿ ಬಂದ ನೋಟಿನ ಹಾರವನ್ನ ಸಮಾಜ ಸೇವೆಗೆ ಸಮರ್ಪಿಸಲು ಮುಂದಾಗಿದ್ದು ಎಲ್ಲರ ಹೃದಯ ಗೆದ್ದಿದೆ. ಈ ಬಗೆಗಿನ ವರದಿಯೊಂದು ಇಲ್ಲಿದೆ ನೋಡಿ.
ಮೂರುವರೆ ವರ್ಷದ ಪುಟ್ಟ ಬಾಲಕರಿಂದ ಸಮಾಜಕ್ಕೆ ಮಾದರಿ ಪಾಠ ಒದಗಿಸಿದ ಈ ಘಟನೆ ಮಂಗಳೂರಿನದ್ದು. ಅಶಕ್ತರ ಸೇವೆಗಾಗಿ ಈ ಪುಟ್ಟ ಬಾಲಕ ಹುಲಿ ವೇಷ ಸೇವೆ ಮಾಡಿದ್ದಾನೆ. ಬಾಲಕನ ಸೇವಾ ಮನೋಭಾವಕ್ಕೆ ಕದ್ರಿಯ ಜನತೆ ಕೈಜೋಡಿಸಿದ್ದಾರೆ. ಹೌದು, ದಸರಾ ಬಂದರೆ ಎಲ್ಲೆಡೆ ಸಂಭ್ರಮ. ಮಂಗಳೂರಿನಲ್ಲಿ ಹುಲಿ ವೇಷದ ಕುಣಿತ ಭಾರಿ ಫೇಮಸ್. ಈ ಬಾರಿ ಕದ್ರಿಯಲ್ಲಿ ಅದಕ್ಕೆ ಹೊಸ ಅರ್ಥ ಸಿಕ್ಕಿದೆ. ಕದ್ರಿ ನಿವಾಸಿ ಗೌರವ್ ಜೆ ಕದ್ರಿ, ಅಖಿಲ ಗೌರವ್ ದಂಪತಿಗಳ ಪುತ್ರ ಆರವ್ ಜಿ ಕದ್ರಿ ತನ್ನ ಮೊದಲ ಹುಲಿ ವೇಷ ಸೇವೆಯಲ್ಲಿ ಬಂದ ನೋಟಿನ ಹಾರವನ್ನ ಸಮಾಜದ ಅಶಕ್ತ ಕುಟುಂಬಗಳಿಗೆ ನೆರವಾಗಲು ನೀಡುವುದಕ್ಕೆ ತೀರ್ಮಾನಿಸಿದ್ದಾನೆ. ಇದರಿಂದ ಕದ್ರಿ ನಿವಾಸಿಗಳ ಮನಗೆದ್ದ ಪುಟ್ಟ ಬಾಲಕ ಸಮಾಜಮುಖಿ ಸಂದೇಶವನ್ನೇ ನೀಡಿದ್ದಾನೆ. ಕಳೆದ ಹಲವು ವರ್ಷಗಳಿಂದ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಮತ್ತು ಆಸರೆ ಫ್ರೆಂಡ್ಸ್ ಕದ್ರಿ ವಿವಿಧ ಸಮಾಜಮುಖಿ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದೆ. ಕಳೆದ ಎರಡು ವರ್ಷ ದಸರಾ ಸಂದರ್ಭ ಆಸರೆ ಫ್ರೆಂಡ್ಸ್ ಕದ್ರಿ ಅಧ್ಯಕ್ಷ ದಿನೇಶ್ ಕದ್ರಿ ಕುದ್ರೋಳಿ ಯುವ ಸಂಗಮ್ ಹುಲಿ ತಂಡದೊಂದಿಗೆ ವೇಷ ಧರಿಸಿ ಬಂದ ಎರಡೂವರೆ ಲಕ್ಷ ರೂಪಾಯಿಯನ್ನ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿದ್ರು. ಆದ್ರೆ ಈ ಬಾರಿ ವೈಯಕ್ತಿಕ ಕಾರಣದಿಂದ ದಿನೇಶ್ ಕದ್ರಿ ಹುಲಿ ವೇಷ ತೊಡಲಾಗಲಿಲ್ಲ. ಆದ್ರೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಅಧ್ಯಕ್ಷ ಗೌರವ್ ಜೆ ಕದ್ರಿ ತಮ್ಮ ಮಗ ಆರವ್ ಮೂಲಕವೇ ಈ ಸೇವಾ ಕಾರ್ಯವನ್ನ ಮುಂದುವರಿಸಲು ನಿರ್ಧರಿಸಿದ್ರು. ಅದರಂತೆ ಈ ಬಾರಿ ಆರವ್ ಜಿ ಕದ್ರಿ ಕುದ್ರೋಳಿ ಯುವ ಸಂಗಮ್ ತಂಡದೊಂದಿಗೆ ಹುಲಿ ವೇಷ ತೊಟ್ಟು ಬಂದ ನೋಟಿನ ಹಾರವನ್ನ ಸಮಾಜ ಸೇವೆಗೆ ನೀಡಲು ಮುಂದಾಗಿದ್ದೇವೆ ಎನ್ನುತ್ತಾರೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಅಧ್ಯಕ್ಷ ಗೌರವ್ ಜೆ ಕದ್ರಿ.
ಸಾಧಾರಣ ಒಂಜಿ ಪತ್ತೆರ್ದು ಪದ್ರಾಡು ವರ್ಷ ನೆಟೆ ಪಿಲಿಗೊಬ್ಬ ಒಂದಿತ್ತ. ಈ ವರ್ಷ ಲಾಸ್ಟ್ದ ಒಂಜಿ ಮೂಜಿ ವರ್ಷರ್ದು ನಮ್ಮ ದಿನೇಶ್ ಕದ್ರಿ, ರಡ್ಡು ವರ್ಷರ್ದು ದಿನೇಶ್ ಕದ್ರಿ ಮೇರು ಪಿಲಿತ ವೇಷ ಬಾರ್ದು ಆಯ್ತಾ ಮ ಬತ್ತಿನ ಕಾಸಿನ ನಮ್ಮ ಆಸರೆ ಫ್ರೆಂಡ್ಸ್ ನೆಕ್ ಕೊರೊಂದಿತ್ತದು ಪಂಡ ಬಡ ಕುಟ್ ಕುಟುಂಬದಕ್ಲೆಗ್ ಕೊರೊಂದಿತ್ತೇರು, ಸಹಾಯ ಮಂತೇರು. ಆ ರಡ್ಡು ವರ್ಷಡ್ ಎರಡು ಲಕ್ಷ ಎರಡು ಲಕ್ಷ ನಲ್ವತ್ತೈದು ಸಾವಿರ ಸಂಗ್ರಹ ಆದಿತ್ತಂಡು. ಅವು ಮಾತೆಲ್ಲ ಪಾಪದ ನೆಕ್ಕು ಕೊರ್ದಿತ್ತೇರು. ಅಂಚನೆ ಈ ವರ್ಷ ಅನಿವಾರ್ಯ ಕಾರಣ ಆರು ಪಾಡ್ದಿಜೆರು. ಅಂಚನೆ ಎಂಕುಲೊಂಜಿ ಡಿಸೈಡ್ ಮಂತ ಯಾನ್ಲ ಎನ್ನ ಮಿಸ್ಸಸ್ಲ ಬಾಲೆಗ್ ಒಂಜಿ ಪಿಲಿ ಪಾಡ್ದು ಐತ ಕಾಸುನು ಆಸರೆಗ್ ಕೊರ್ಪಿನ ಪಂಡದು ಎಂಕುಲು ಪಾಪದಕ್ಲೆಗ್ ಕೊರ್ಪಿನ ಪಂದ್ ಡಿಸೈಡ್ ಮಂತ. ಉಂದು ಈತ್ ಸಂಗ್ರಹ ಆತಿನ ಮಾಲೆ.
ಒಟ್ಟಿನಲ್ಲಿ ಹುಲಿವೇಷ ಎಂದ್ರೆ ಕೇವಲ ಕುಣಿತ, ಕೇವಲ ಸಂಭ್ರಮ ಅಲ್ಲ, ಅದು ಸಮಾಜಮುಖಿ ಕಾರ್ಯಕ್ಕೂ ಒಂದು ಮಾರ್ಗವಾಗಬಹುದು ಎಂಬುದನ್ನ ಮೂರುವರೆ ವರ್ಷದ ಪುಟ್ಟ ಆರವ್ ತೋರಿಸಿಕೊಟ್ಟಿದ್ದಾರೆ. ಮಂಗಳೂರಿನ ಸಣ್ಣ ಹುಲಿ ತಂಡಗಳು, ಅದರಲ್ಲೂ ಜೆನೆಕ್ಸ್ ನಂತರದ ತಲೆಮಾರಿನ ಮೂರುವರೆ ವರ್ಷದ ಬಾಲಕ ಧಾರ್ಮಿಕ ಮಹತ್ವದ ಹುಲಿ ವೇಷದಲ್ಲಿ ಬಂದ ಹಣವನ್ನ ತನ್ನ ಸ್ವ ಉಪಯೋಗಕ್ಕೆ ಬಳಸಿಕೊಳ್ಳದೆ ಉದಾರವಾಗಿ ಸಮಾಜ ಸೇವೆಗೆ ದೇಣಿಗೆಯಾಗಿ ನೀಡಿರುವುದು ಶ್ಲಾಘನೀಯ.